ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯಿಂದ ಭಾಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಿದ್ದೀವಿ. ಮಹನೀಯರನ್ನ ನೆನೆಸ್ಕೊಳ್ಳುವಂಥದ್ದು, ಅವರು ಹಾಕಿ ಕೊಟ್ಟಂತಹ ದಾರಿಯಲ್ಲಿ ನಾವು ಹೋಗುವಂಥದ್ದು, ದೇಶದ ಮುನ್ನಡೆಗೆ ನಾವೆಲ್ಲರೂ ಶ್ರಮಿಸಬೇಕು ಅಂತ. ನಾವು ಸ್ವಾವಲಂಬಿಗಳಾಗಬೇಕು, ಬೇರೆಯವ್ರ ಮೇಲೆ ಯಾವುದೇ ವಿಚಾರಕ್ಕೂ ಡಿಪೆಂಡೆನ್ಸಿ ಇರಬಾರ್ದು. ಆ ನಿಟ್ಟಿನಲ್ಲಿ ನಾವು ಬೆಳೆದಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ಬರುತ್ತೆ. ಹಾಂ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯಿಂದ ಭಾಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಿದ್ದೀವಿ. ತಾವೆಲ್ಲರೂ ಇದಕ್ಕೆ ಸಾಕ್ಷೀಭೂತರಾಗಿದ್ದೀರಿ. ಸೊ ನಾನೀಗಾಗಲೇ ಹೇಳಿದೆ, ನಾವು ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಂತಹ ಮಹನೀಯರನ್ನ ನೆನೆಸ್ಕೊಳ್ಳುವಂಥದ್ದು, ಅವರು ಹಾಕಿ ಕೊಟ್ಟಂತಹ ದಾರಿಯಲ್ಲಿ ನಾವು ಹೋಗುವಂಥದ್ದು, ದೇಶದ ಮುನ್ನಡೆಗೆ ನಾವೆಲ್ಲರೂ ಶ್ರಮಿಸಬೇಕು ಅಂತ. ಅದರಲ್ಲೂ ಇಂಧನ ಇಲಾಖೆಯಲ್ಲಿ ವಿಶೇಷವಾಗಿ ಇಂಧನ ಇಲಾಖೆಯ ಒಂದು ಜವಾಬ್ದಾರಿ ಬಹಳ ಇದೆ. ನಾವು ಯಾವುದೇ ಒಂದು ಎಕನಾಮಿಕ್ ಇಂಡಿಕೇಟರ್ ಅಥವಾ ಎಕನಾಮಿಕ್ ಗ್ರೋತ್ ಆಗಬೇಕು ಅಂತಂದರೆ ಇಂಡಸ್ಟ್ರಿ ಅಥವಾ ಮತ್ತೊಂದು ಗ್ರೋತ್ ಅಥವಾ ಇದ್ದೇ ಇರ್ತದೆ. ಅದಕ್ಕೆ ಪೂರಕವಾಗಿ ನಾವು ಇಂಧನವನ್ನು ಪೂರೈಕೆ ಮಾಡೋಂಥ ಜವಾಬ್ದಾರಿ ನಮ್ಮಲ್ಲಿದೆ. ಅಂದರೆ ಎಲೆಕ್ಟ್ರಿಸಿಟಿ ಗ್ರೋತ್ ಏನಿದೆ, that is the indicator of economic growth ಅಂತ ಹೇಳ್ತೀವಿ. ಸೊ ಹಾಗಾಗಿ ನಮ್ಮ ಎಲ್ಲ ಸಿಬ್ಬಂದಿಗೂ ಕೂಡ ನಾವೇನು ಕೆಲಸವನ್ನು ಮಾಡ್ತಾಯಿದ್ದೀವಿ ಇನ್ನೂ ಅದನ್ನು we have to own it, we have to improve our performance. So for example electrical interruptions ಇರ್ಬೋದು, ಅದನ್ನು ಕಡಿಮೆ ಮಾಡಬೇಕು. ಇಂಟ್ರಪ್ಷನ್ಸ್ ಆದರೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಸ್ವಲ್ಪ ಅಫೆಕ್ಟ್ ಆಗ್ತದೆ. ಹಾಗೆ ಇನ್ನೂ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡೋಣ ಅಂತ ನಾವೆಲ್ಲರೂ ಇವತ್ತು ಒಂದು ಪಣ ತೊಟ್ಕೊಂಡಿದ್ದೇವೆ.
ಸರ್, ಬೀಯಿಂಗ್ ಎ ಗ್ರೀನ್ ಸಿಟಿಗೆ ಇವಾಗ ಎಲೆಕ್ಟ್ರಿಕ್ ವೆಹಿಕಲ್ಸ್ ತುಂಬ ಹೆಚ್ಚುತ್ತಾ ಇದೆ.
ಹೌದು,
ಸೊ ಇದ್ರ ಬಗ್ಗೆ ತಾವು ಹೇಳೋದಾದ್ರೆ sir?
Electric charging station, ಹಾಂ ಎಲೆಕ್ಟ್ರಿಕ್ ವೆಹಿಕಲ್ಗೆ ಸಂಬಂಧಪಟ್ಟಂತೆ ದೇಶದಲ್ಲಿ ಬೆಂಗಳೂರಿನಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸು ಬಹಳಷ್ಟು ಗ್ರೋತ್ ಇದೆ, ಅಂದರೆ ಬೇಡಿಕೆ ಇದೆ. ತಕ್ಕನಾಗೆ ನಾವು electric charging stations, E V charging stations ಅಂತ ಕರಿತೇವೆ, ಅದು ಬೇಕಾಗ್ತದೆ. ಸೊ ಬೆಂಗಳೂರು, ಕರ್ನಾಟಕ ಅದರಲ್ಲೂ ಇಡೀ ದೇಶದಲ್ಲೇ ನಂಬರ್ ಆಫ್ ಚಾರ್ಜಿಂಗ್ ಸ್ಟೇಷನ್ ಹೊಂದಿರೋದ್ರಲ್ಲಿ ಪ್ರಪ್ರಥಮ ಇದೆ. ನಾವು ಸುಮಾರು ಐದು ಸಾವಿರದ ಎಂಟುನೂರು ಚಾರ್ಜಿಂಗ್ ಸ್ಟೇಷನ್ಸು ನಮ್ಮಲ್ಲಿ ಇದೆ. ಸೊ ನಾವು ಬೆಂಗಳೂರು ಬಹಳ ಮುಂಚೂಣಿನಲ್ಲಿದ್ದೀವಿ. ನಾವು ಬೆಸ್ಕಾಮಿಂದ ಕೂಡ ಸುಮಾರು ಇನ್ನೂರೈವತ್ತು ಚಾರ್ಜಿಂಗ್ ಸ್ಟೇಷನ್ನ ನಾವು ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಇನ್ನೂ ನೂರಾರು ಸಾವಿರಾರು ಚಾರ್ಜಿಂಗ್ ಸ್ಟೇಷನ್ನ ನಾವು ಸ್ಥಾಪಿಸೋರಿದ್ದೀವಿ. ಇವತ್ತು ತಾವು ನೋಡಿದ್ರೆ ಇಲ್ಲೇ ಒಂದು ಬ್ಯಾಟ್ರಿ ಸ್ವ್ಯಾಪಿಂಗ್ ಸ್ಟೇಷನ್ ಅಂತ ಒಂದನ್ನು ಮಾಡಿದ್ವಿ. ಸೊ ಅದರಿಂದ ಬಹಳಷ್ಟು ಅನುಕೂಲ ಆಗ್ತದೆ. ಎಲೆಕ್ಟ್ರಿಕಲ್ ವೆಹಿಕಲ್ಗೆಗಳನ್ನು ಅದರ ಅಭಿವೃದ್ಧಿಗೆ ಉತ್ತೇಜನ ಕೊಡಲಿಕ್ಕೆ ನಾವು ಮುಂದಾಗಿದ್ದೀವಿ.
ಸರ್, ಎಲ್ಲ ಭಾರತೀಯರಿಗೂ ಒಂದು ಮೆಸೇಜ್ ಕೊಡೋದಾದ್ರೆ ಸರ್ ಈ ಒಂದು.
ನಾವು ಸ್ವತಂತ್ರ ಅಂದರೆ ನಾನು ಈಗಾಗಲೇ ಹೇಳಿದೆ, ಪರಕೀಯರನ್ನ ಹೊರಗೆ ಕಳಿಸಿದಷ್ಟೇ ಸ್ವತಂತ್ರ ಅಲ್ಲ, ನಾವು ಸ್ವಾವಲಂಬಿಗಳಾಗಬೇಕು. ನಾವು ಬೇರೆಯವ್ರ ಮೇಲೆ ಯಾವುದೇ ವಿಚಾರಕ್ಕೂ ಡಿಪೆಂಡೆನ್ಸಿ ಇರಬಾರ್ದು. ಆ ನಿಟ್ಟಿನಲ್ಲಿ ನಾವು ಬೆಳೆದಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ಬರುತ್ತೆ. ಹಾಗಾಗಿ ನಾವೆಲ್ಲರೂ ಒಮ್ಮತದಿಂದ ದುಡಿಯೋಣ, ನಮ್ಮ ಸ್ವತಂತ್ರ ನಮ್ಮ ದೇಶಕ್ಕೆ ಸ್ವಾವಲಂಬನೆ ಅಂತ ತರೋಣ ಅಂತ ಹೇಳ್ತೀನಿ. Thank you.